ಈಗ ಸಿಸೇರಿಯನ್ ಯಾಕೆ ಕಾಮನ್ ಆಗಿದೆ ಅಂತಂದರೆ, ಸೊ ಪ್ರೆಗ್ನೆನ್ಸಿಲಿ ಎಲ್ಲರೂ ತುಂಬ ರೆಸ್ಟ್ ತೊಗೋಬೇಕು, ನಾವೇನೂ ಕೆಲಸ ಮಾಡಬಾರ್ದು. ಹಾಗಾಗಿ ಹಾಗೇ ಇದ್ದು ಇದ್ದು ರೆಸ್ಟ್ ತೊಗೊಂಡ್ಬಿಟ್ಟು ಮಸಲ್ ಫೈಬರ್ಸ್ ಎಲ್ಲ, ಈ ಮಸಲ್ಸ್ ಎಲ್ಲ ಏನಾಗುತ್ತೆ, ಸ್ಟಿಫ್ ಆಗ್ತಾ ಹೋಗ್ಬಿಡುತ್ತೆ, ಫ್ಲೆಕ್ಸಿಬಲ್ ಆಗಿರಲ್ಲ. ಮಸಲ್ಸ್ ಫ್ಲೆಕ್ಸಿಬಲ್ ಆಗಿತ್ತು ಅಂತಂದರೆ ನಮಗೆ ಡೆಲಿವರಿ ತುಂಬ ಸುಲಭ ಆಗುತ್ತೆ. ಸೊ ಈ ಸಿಸರಿನಿಂದ ಏನು ತೊಂದರೆ ಆಗಿರುತ್ತೆ ಜನರಲಿ ಅಂತಂದರೆ, ಸೊಂಟ ನೋವು ಬರ್ತಾ ಇರುತ್ತೆ ಹೆಣ್ಮಕ್ಳಿಗೆ. ಏನಕ್ಕೆ ಅಂದರೆ ಅಲ್ಲಿ ಅನಾಸ್ಥಿಷಿಯಾ ಕೊಟ್ಟಿರ್ತಾರೆ. ಆ ಪ್ರಿಕ್ ಮಾಡಿದಾಗ ಸ್ಪೈನಲ್ ಕಾರ್ಡ್ಗೆ ಅನಾಸ್ಥಿಷಿಯಾ ಕೊಡೋದ್ರಿಂದ ಅಲ್ಲಿ ಮಸಲ್ ಫೈಬರ್ಸು ಡ್ಯಾಮೇಜ್ ಆಗಿರುತ್ತೆ. ಸೊ ಮತ್ತು ಸಿಸರಿಯನ್ ಆದಮೇಲೆ ಅವ್ರು ಏನೇನು ಮಾಡಬೇಕು ಅದು ಪ್ರಿಕಾಷನ್ಸ್ ಅದನ್ನು ತೊಗೊಂಡಿರಲ್ಲ ಇವರು. ಅಳವಿ ಬೀಜವನ್ನು ಪಾಯಸ ಮಾಡಿ ಕೊಡೋರು ಅವ್ರಿಗೆ ಸೊಂಟ ಗಟ್ಟಿಯಾಗಲಿ ಅಂತೇಳಿ. ಈ ರೀತಿ ಮನೆ ಮದ್ದುಗಳನ್ನು ನಾವು ಏನೂ ಮನೇಲಿ ಮಾಡಲ್ಲ. ಜೊತೆಗೆ ಎಣ್ಣೆ ಹಚ್ಚೋ ಅಭ್ಯಾಸನೇ ಇಲ್ಲ ನಮಗೆ. ಎಣ್ಣೆ ಯಾಕೆ ಹಚ್ಚಬೇಕು ಅಂತಂದರೆ, ಮಸಲ್ಸ್ ಫೈಬರ್ಸ್ ಸ್ಟ್ರಾಂಗ್ ಆಗಬೇಕು, ಬೋನ್ ಸ್ಟ್ರಾಂಗ್ ಆಗಬೇಕು. ಅವೆಲ್ಲ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ನಮ್ಗೆ ಯಾವ ತೊಂದರೆಗಳು ಬರಲ್ಲ. ಅವು ತನ್ನನ್ನು ತಾನೇ ಹೀಲ್ ಮಾಡ್ಕೊಂಡ್ಬಿಡುತ್ತೆ. ಈಗ ಸಿಸರಿಯನ್ ಮಾಡಿದಾಗ ಅನಸ್ತೀಶ ಕೊಟ್ಟಿರ್ತಾರೆ, ಅದು ಹೀಲ್ ಆಗೋದೇನು ಕಷ್ಟದ ವಿಷಯ ಅಲ್ಲ. ಬಟ್ ಹೀಲ್ ಮಾಡ್ಕೋಕ್ಕೆ ಸಪೋರ್ಟಿವ್ ಆಗಿ ಏನು ಬೇಕು ಅದನ್ನು ನಾವು ಮಾಡ್ಕೊಳ್ಳಲ್ಲ. ಈಗ ಎಸ್ಪೆಷಲಿ ಬಾಣಂತೀರಿಗೆ ಏನು ಅಂತಂದರೆ, ಅವರಿಗೆ ಅವ್ರು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೂ ಆಗುತ್ತೆ, ಏನು ತೊಂದರೆ ಏನೂ ಇಲ್ಲ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಸ್ನಾನ ಮಾಡಿದಾಗ ಆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಿ ಮಸಲ್ ಫೈಬರ್ ಸ್ಟ್ರಾಂಗ್ ಆಗುತ್ತೆ, ಡ್ಯಾಮೇಜ್ಗಳು ರಿಪೇರಿ ಆಗುತ್ತೆ. ಜೊತೆಗೆ ಆಯುರ್ವೇದದಲ್ಲಿ ಕೆಲವೊಂದು ಆಯಿಲ್ಗಳಿದೆ. ನಾರಾಯಣ ತೈಲ ಇದೆ, ಅಶ್ವಗಂಧ ಬಲ ಲಾಕ್ಷಾದಿ ತೈಲ ಇದೆ, ಮುರಿವೆಣ್ಣ ತೈಲ ಇದೆ, ಮಹಾನಾರಾಯಣ ತೈಲ ಇದೆ. ಈ ರೀತಿ ಬೇರೆ ಬೇರೆ ಆಯಿಲ್ಗಳನ್ನು ಡಾಕ್ಟ್ರದ್ದು ಸಜೆಷನ್ಸ್ ತೊಗೊಂಡು ನೀವು ಬಳಸಿ ಅದನ್ನು ಎವ್ರಿ ಡೇ ಅಪ್ಲೈ ಮಾಡಿ 1 ಅವರ್ ಬಿಟ್ಟು ಸ್ನಾನ ಮಾಡಿದಾಗ ಸೊಂಟ ತುಂಬ ಚೆನ್ನಾಗಿ ಗಟ್ಟಿಯಾಗುತ್ತೆ, ಅವರಿಗೆ ಆ ಬೆನ್ನು ನೋವು ಬರಲ್ಲ. ಜೊತೆಗೆ ನಾನು ಹೇಳ್ದಂಗೆ ಆಳ್ವಿ ಪಾಯಸ ಮಾಡಿ ಪ್ರತಿದಿನ ಕುಡಿತಾ ಬರಬೇಕು. ಒಂದು 45 ಡೇಸ್ ಕುಡಿದಾಗ ಅವಾಗ ಸೊಂಟ ನೋವು ಕಡಿಮೆ ಆಗುತ್ತೆ. ಸೊ ಈ ರೀತಿ ಮಾಡಿ ಸೊಂಟ ನೋವು ಕಡಿಮೆ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ.